ಸಿದ್ದರಾಮಯ್ಯ ಅವರ ವಿಭೂತಿ ಅವರ ವಿಭೂತಿ ಬಗ್ಗೆನೂ ಕಮೆಂಟ್ ಮಾಡಿದ್ರಿ ಸರ್, ಇವತ್ತು ಪ್ರಸ್ತಾಪ ಮಾಡಿದ್ರಿ.
ನವೆಂಬರ್ಗೆ ಸಂಪುಟ ವಿಸ್ತರಣೆ ಅನ್ನೋ ಮಾತಿದೆ. ತಾವು ಸಹ
ನೋಡಿ, ಬಾಬಾ ಸಾಹೇಬರ ಸಂವಿಧಾನದ ಅಡಿನಲ್ಲಿ, ಬಸವ ತತ್ವದ ಆಧಾರದ ಅಡಿಯಲ್ಲಿ, ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯನವರು. ನಿನ್ನೆ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಅವರಿಗೆ ವಿಭೂತಿಯನ್ನು ಧಾರಣೆ ಮಾಡಿದಾಗ, ಆ ರುದ್ರಾಕ್ಷಿಯನ್ನು ಹಾಕಿದಾಗ ಅವರು ನೋಡಲಿಕ್ಕೆ ಎಷ್ಟು ಸುಂದರವಾಗಿದ್ದರು ಅನ್ನೋದನ್ನು ನಾನು ಉಲ್ಲೇಖ ಮಾಡಿದ್ಬಿಟ್ರೆ ಬೇರೆ ಇನ್ನೇನು.
ರುದ್ರಾಕ್ಷಿನ ಹಾಕಿದ್ರು
ಇವರೇ ಸ್ವಾಮೀಜಿ ಥರ ಕಂಡ್ರೆ ಹೇಗೆ ಸರ್?
ಬಸವಣ್ಣನ ಅನುಯಾಯಿಯಾಗಿ ಕಂಡರು.
ಸರ್. ಈಗ ನವೆಂಬರ್ಗೆ ಸಂಪುಟ ವಿಸ್ತರಣೆ ಆಗಬೇಕು ಅನ್ನೋ ಮಾತಿದೆ. ತಾವು ಸಹ ಬಹಳಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇದ್ದೀರಿ.
ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರು. ಸುಸ್ಥಿರ ಸರ್ಕಾರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ನೀಡ್ತಾ ಇದ್ದಾರೆ. ನಮ್ಮ ಅಗ್ರಗಣ್ಯ ನಾಯಕ ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರದಲ್ಲಿ ವಿದ್ಯುತ್ ಸಂಚಾರ ಮಾಡಿದ ರೀತಿಯಲ್ಲಿ ಸುತ್ತಾಟ ಅಷ್ಟೇ ಅಲ್ಲ, ಪ್ರವಾಸ ಕಾರ್ಯಕ್ರಮಗಳಲ್ಲಿ ಈ ದೇಶದ ತಪ್ಪುಗಳು, ಆಡಳಿತದಲ್ಲಾಗಿರ್ತಕ್ಕಂಥ ಲೋಪಗಳು, ಚುನಾವಣಾ ಆಯೋಗಕ್ಕೂ ಸೇರಿದಂತೆ ಹಲವಾರು ಲೋಪಗಳನ್ನು ಎತ್ತಿಡಿದು ಸಾರ್ವಜನಿಕ ಗಮನವನ್ನು ಸೆಳೆದು ಆ ಹೋರಾಟದ ಮುಂಚೂಣಿಯಲ್ಲಿ ನಿಂತಿರ್ತಕ್ಕಂಥ ನಮ್ಮ ನಾಯಕನ ಕೈ ಬಲಪಡಿಸೋದು ನಮ್ಮ ಮೊದಲನೇ ಉದ್ದೇಶ.